ಆಕ್ಚುಲ್ ಆಗಿ ಇದನ್ನ ಲಕ್ಷ್ಮೀ ಮೇಡಮ್ಗೆ ನಾನು ಕಥೆ ಹೇಳಿದಾಗ ಈ ಕ್ಯಾರೆಕ್ಟರ್ಗೆ ಅನಂತನಾಗೆ ಅನಂತನೇ ಸರಿ ನೀನು ಆದ್ರೂ ಅವ್ರನ್ನೇ ಮಾಡಿಸ್ಬೇಕು ಹೇಳಿ ಅವರಿಬ್ಬರು ಹೈದರಾಬಾದ್ ಫ್ಲೈಟ್ ಏರ್ಪೋರ್ಟಲ್ಲಿ ಕೂತ್ಕೊಂಡಾಗ ಡಿಸ್ಕಷನ್ ಮಾಡಿ ಮೇಡಮ್ ನನ್ನ ಕಳಿಸ್ಕೊಟ್ರು ಅನಂತ ಹತ್ರ ಮಾತಾಡಿದ್ದೀನಿ ಹೋಗಿ ಆ ಕ್ಯಾರೆಕ್ಟರ್ ಮಾಡ್ತಾರೆ ಅಂತ ಇವತ್ತೊಂದು ದಿವಸ ಲಕ್ಷ್ಮೀ ಮೇಡಮ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ ಯಾಕೆಂದ್ರೆ ನನಗೊಂದು ಆಪರ್ಚುನಿಟಿ ಕೊಟ್ಟು ಅಂತ ಹಿರಿಯರನ್ನ ನಾನು ನೋಡ್ತಿದ್ದು ನಾವು ಅವ್ರನ್ನೆಲ್ಲ ಡೈರೆಕ್ಷನ್ ಮಾಡ್ತಿದ್ದ ಕನಸು ತಿಳ್ಕೊಂಡು ಇದು ಹೆಂಗಾಗೋದ್ರೆ ನಮ್ಮ ಮಾದಪ್ಪನ ಕೃಪೆಯಿಂದ ಎಲ್ಲ ತಾನ ತಾನಾಗಿ ಆಯಿತು ಅವ್ರು ಇಷ್ಟೊಂದು ಕಷ್ಟ ಪಡ್ತೀವಿ ಅಂತ ಖಂಡಿತ ಗೊತ್ತಿರಲಿಲ್ಲ ಎಲ್ಲದಕ್ಕೂ ಏನಂದ್ರೆ ನೀವು ಬರ್ತಿದ್ದ ನೀವು ಏನು ಪ್ರೆಸೆಂಟ್ ಮಾಡ್ತಿದ್ರಿ ಯಾವುದೇ ಸಿನಿಮಾಗಳ್ದಿರ್ಬೋದು ಯಾವುದೇ ಇರ್ಬೋದು ನಮ್ಮ ಪತ್ರಕರ್ತರೇ ನನಗೆ ನಿಜವಾದ ಜೀವಳಾಗಿದ್ದು ಆಗಿದ್ದು ಒಂದು ಕಡೆ ಆ ಪತ್ರಿಕೆಯಲ್ಲಿ ಬರೀತಿದ್ದ ಆರ್ಟಿಕಲ್ಲು ಅಥವಾ ನೀವು ತೋರಿಸ್ತಿದ್ದಂಥ ವೀಡಿಯೋ ಕ್ಲಿಪ್ಸ್ ಇದು ನನಗೆ ನಮ್ಮ ಸಿನಿಮಾ ನಿನ್ನ ಈ ರೀತಿ ಹೋಗ್ಬೇಕು ಯಾಕೆಂದ್ರೆ ಇವತ್ತು ಪ್ರತಿಯೊಬ್ಬ ಪತ್ರಕರ್ತರು ಪ್ರತಿಯೊಬ್ಬ ಸೋಷಿಯಲ್ ಮೀಡಿಯಾ ಮುಂದರು ಎಲ್ಲಾ ಕನ್ನಡ ಸಿನಿಮಾಗಳಿಗೂ ಸಪೋರ್ಟ್ ಕೊಡ್ತಾ ಇದ್ದಾರೆ ನಾವೇನ್ ಮಾಡ್ತೀವಿ ಅಂದ್ರೆ ಪತ್ರಕರ್ತರು ಪ್ರಚಾರ ಕೂಡ ಖಂಡಿತ ಕೊಡ್ತಾ ಇದಾರೆ ಒಳ್ಳೆ ಸಿನಿಮಾಗಳು ಇವತ್ತು ಅವ್ರು ಯಾವತ್ತೂ ಪ್ರಚಾರ ಕೈ ಬಿಟ್ಟಿಲ್ಲ ಆದ್ರೆ ಚೆನ್ನಾಗಿ ಚೆನ್ನಾಗಿಲ್ ಇರೋ ಸಿನಿಮಾಗಳನ್ನ ಚೆನ್ನಾಗಿಲ್ದಿರೋ ಸಿನಿಮಾಗಳನ್ನ ಪ್ರಮೋಷನ್ ಕೊಡಿ ಅಂದ್ರೆ ಅವಾಗ ಎಲ್ಲೋ ಒಂದ್ ಕಡೆ ಈ ಟೀಕೆ ವಿಮರ್ಶೆ ಇದನ್ನ ತಗೊಳ್ಳುವಂತ ರಿಸೀವ್ ಮನ್ಸು ನಮಗೆ ಬರಬೇಕು ಒಬ್ಬ ಡೈರೆಕ್ಟರ್ ಆಗಲಿ ಒಬ್ಬ ಪ್ರೊಡ್ಯೂಸರ್ ಆಗಲಿ ಅಥವಾ ಆರ್ಟಿಸ್ಟ್ ಆಗಲಿ ಬರಬೇಕು ಇವತ್ತೇನಂದ್ರೆ ಪರ್ಸನಲ್ ಆಗಿ ತಗೊಳ್ತಾ ಇದ್ದಾರೆ ಪ್ರತಿಯೊಂದು ಏನಂದ್ರೆ ಇದು ನನಗೆ ಹೇಳ್ಬಿಟ್ಟವ್ರೆ ಇದು ನಿಮಗೆಲ್ಲ ಸೊಮ್ಮೆ ಹೇಳಿರೋದು ಸಿನಿಮಾಗ್ ಸಂಬಂಧಪಟ್ಟಂಗೆ ಸಿನಿಮಾ ಸೀರೆಗೆ ಸಂಬಂಧಪಟ್ಟಂಗೆ ಹೇಳಿರೋದು ನಾನು ಯಾವತ್ತು ಪಾಸಿಟಿವ್ ತಗೋಬೇಕು ಅಂತ ನಾನು ಅನ್ಕೊಂಡು ಇಂತ ದೊಡ್ಡ ದೊಡ್ಡ ಕಲಾವಿದು ನನಗೆ ಶರಣ್ ಸರ್ ಇರ್ಬೋದು ಅವ್ರ ತಂದೆ ತಾಯಿ ಇದ್ರಲ್ಲಿ ಮಾಡಿದಾರೆ ಅವ್ರು ಮೂರು ಜನ ಒಂದೇ ಸಿನಿಮಾ ನೋಡಿದ್ರು ಇದೇ ನಮ್ಮ ಫಸ್ಟ್ ಸಿನಿಮಾ ಆಕ್ಚುಲಾಗಿ ಶೃಜಿ ಮೇಡಮ್ ಅವರು ಮಿಸ್ ಆದ್ರು ನಮಗೆ ಇಲ್ಲಾಂದ್ರೆ ಅವನು ತಗೊಂಡ್ಬರುವಂಥ ಪ್ರಯತ್ನ ನಡೆದಿತ್ತು ಆಗಲಿಲ್ಲ ಕೆಲವೊಂದು ಟೈಮಲ್ಲಿ ಅದು ಅವ್ರ ಡೇಟ್ಗೆ ಸಮಸ್ಯೆಯಿಂದ ಆಗಲಿಲ್ಲ ಇನ್ನು ನಮಗೆ ಅಚ್ಚು ಸರ್ ಇದ್ದಾರೆ ಬ್ಯಾಂಕ್ ಜನಾರ್ದನ್ ಸಾರದು ಲಾಸ್ಟ್ ಸಿನಿಮಾ ಇದೆ ಮತ್ತೆ ಅವ್ರನ್ನ ನಾವು ತಲೆ ಮೇಲೆ ನೋಡೋಕ್ಕೂ ಸಾಧ್ಯ ಆಗೋಲ್ಲ ಎಲ್ಲ ನನ್ನ ಕಲಾವಿದರು ನನ್ನ ಧನುಷ್ಕೊ ಮನಸ್ಸಲ್ಲಿ ಕೆಲಸ ಮಾಡುವಂಥ ಎಲ್ಲ ಕಲಾವಿದರು ನಾನು ತಮ್ಮ ಮುಖಾಂತರ ಈ ವೇದಿಕೆ ಮುಖಾಂತರ ಎಲ್ಲ ಧನ್ಯವಾದಗಳನ್ನ ಅರ್ಪಿಸ್ತೀನಿ ದಯವಿಟ್ಟು ನಮ್ಮ ಸಿನಿಮಾಗೆ ನೀವೆಲ್ಲ ನಿಜವಾಗ್ಲೂ ನಾನು ಹೇಳ್ತೀನಿ ಯಾವುದೇ ನೀವು ಬರೆದು ನಾನು ಖಂಡಿತ ತಗೊಳ್ತೀನಿ ಯಾಕೆಂದರೆ ನಾನು ಇನ್ನೂ ಬೆಳಿಬೇಕು ಅಂತ ಆಸೆ ಇರೋದು ನಿಮ್ಮ ಟೀಕೆ ಟಿಪ್ಪಣಿ ವಿಮರ್ಶೆ ಏನೇ ಇದ್ರೂ ಅಂತ ತಗೊಳ್ತೀನಿ ಸಿನಿಮಾ ನೋಡಿ ಮತ್ತೆ ಪ್ರಚಾರ ಕೊಡಿ ಅಂತ ಕೇಳ್ತೀನಿ ಮತ್ತೆ ನಾನು ಪ್ರೆಸ್ ನ ಅರೇಂಜ್ ಮಾಡ್ತೀನಿ ತಾವು ಏನೋ ಪ್ರಶ್ನೆಗಳಿದ್ರೆ ತಾವು ಕೇಳ್ಕೋ ಎಲ್ಲರಿಗೂ ನಮಸ್ಕಾರ ಇವತ್ತು ರಾಜದ್ರೋಹಿ ಸಿಂಹದ ಐ ತಿಂಕ್ ಮೊದಲ ಪ್ರೆಸ್ ಮೀಟ್ ಅಂತ ಮೊದಲ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ನಿರ್ಮಾಪಕರು ಕೃತಕರು ಈಗ ಈ ಅಲ್ಲಿ ಆರ್ಟಿಸ್ಟ್ ಲಿಸ್ಟ್ ಅಂತ ಒಂದು ಟ್ರೈಲರ್ ತೋರಿಸಿದ್ರು ಹಾಗೆ ಸಿನಿಮಾದ ಒಂದು ಮೋಷನ್ ಪೋಸ್ಟರ್ ಅಂತ ಒಂದು ಕಟ್ ಮಾಡಿ ತೋರಿಸಿದ್ರು ಈ ಎಲ್ಲ ನೋಡಿದಾಗ ಒಂದು ಸಣ್ಣ ಚಿಕ್ಕ ಫ್ಲೇವರ್ ಗೊತ್ತಾಗಿರುತ್ತೆ ಸಿನಿಮಾದ ಸಿನಿಮಾ ಯಾವ ಸ್ಟೈಲಲ್ಲಿ ಹೋಗ್ತಾ ಇದೆ ಅಂತ ಈ ಸಿನಿಮಾನ ನನಗೆ ಕರೆದು ತೋರಿಸಿದ್ರು ಮೊನ್ನೆ ನಮ್ಮ ಡೈರೆಕ್ಟರ್ ಅವರಿಗೆ ಸಮರ್ಥ ರಾಜ್ ಅಂತ ಇಟ್ಕೊಂಡಿದ್ರೆ ನಾವು ರಾಮ್ ಪ್ರಕಾಶ್ ಅಂತ ಕರಿತೀವಿ ಯಾವುದು ಹೇಳಿ ಸಮರ್ಥ ರಾಜ್ ಹೌದು ಕರೆಕ್ಟ್ ಆಗಿದೆ ಹೆಸರು ಸಮಾತ್ವೇ ಅವರು ಆ ಸಿನಿಮಾ ನಾನು ನೋಡಿದೆ ಸಿನಿಮಾ ನೋಡ್ತಾ ಇರ್ಬೇಕಾರೆ ನನಗೆ ಓಕೆ ಇದೊಂದು ಮಾಸ್ ಫೀಲ್ ಬರೋ ಸಿನಿಮಾ ಬರ್ತಾ ಇದೆ ಚೆನ್ನಾಗಿದೆ ಓಕೆ ಓಕೆ ಅಂತ ವಿಜಯ್ ಹೇಳ್ತೀನಿ ಲಾಸ್ಟ್ ಇಪ್ಪತ್ತು ನಿಮಿಷ ಏನು ಹೇಳ್ತಿಲ್ಲ ಸಿನಿಮಾ ನೋಡಿದ್ರೆ ಕ್ಲಾರಿಟಿ ಆಗುತ್ತೆ ಅನ್ನೋಲ್ಲ ಇಪ್ಪತ್ತು ನಿಮಿಷ ಎಲ್ಲ ಸಿನಿಮಾನ ಮರ್ಸ್ಬಿಟ್ಟು ಆ ಇಪ್ಪತ್ತು ನಿಮಿಷ ತಗೊಂಡೋಗ್ಬಿಡುತ್ತೆ ಸಿನಿಮಾನ ನಾನು ಸಿನಿಮಾ ಬಿಟ್ಟ ಮೇಲೆ ಏನಾಗ ಗೆದ್ದೆ ಹೇಳೋಕ್ಕೆ ಇಲ್ಲ ನನಗೆ ಸುಸ್ತಾಗಿ ಹೋಗಿತ್ತು ನನಗೆ ನಿಜವಾಗ್ಲಿದ್ದೆ ಸತ್ಯವಾಗ್ಲಿ ಹೇಳ್ತಾ ಇದ್ದೀನಿ ಅಯ್ಯಪ್ಪ ಈ ಸಿನಿಮಾ ಹೀಗೆ ತೊಗೊಂಡೋಗ್ಬಿಟ್ಟು ನಿಲ್ಸ್ಬಿಟ್ರ ನೀವು ಸಿನಿಮಾನ ಅಂತ ವಿಜ್ವಲ್ ಸಮರ್ಥರ ಸತ್ಯವಾಗಿ ಹೇಳ್ತೀನಿ ಲಾಸ್ಟ್ ಇಪ್ಪತ್ತು ನಿಮಿಷ ಸಿನಿಮಾ ಮಾತ್ರ ಅದ್ಭುತ ಹೈಲೈಟ್ ಹಾಗಾಗಿ ಅಂತ ಒಂದು ಪ್ರಯತ್ನ ಸಮರ್ಥರಾಜ್ ಮಾಡಿದಾರೆ ಆಮೇಲೆ ಅವನ್ನ ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ ಈ ಥರ ಹಂಬಲ ಕಾಣ್ತಾರಲ್ಲ ಸಿ ಕ್ಯಾಮ್ರಾ ಹಿಂದೆ ಬಂದಾಗ ಆರ್ಟಿಸ್ಟ್ಗೆ ಕೆಲಸ ತೆಗಿಬೇಕಾದ್ರೆ ಬಹಳ ಗಟ್ಟಿ ಮನುಷ್ಯ ಹಿಂಗೆ ಬೇಕು ಇದೇ ಥರನೇ ಬೇಕು ಕಾಂಪ್ರಮೈಸ್ ಆಗಲ್ಲ ಆಮೇಲೆ ಕೇಳಿದೆ ಯಾಕೆ ಸಮರ್ಥ ಸ್ವಲ್ಪ ಲೇಟ್ ಆಗ್ತಾ ಇದೆ ಯಾವ ಸಿನಿಮಾ ಇಲ್ಲ ಸರ್ ಈ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ಸಿನಿಮಾ ನಾನು ಅಲ್ಲಿರೋ ನೆನೂ ಹೋಗಲ್ಲ ಯಾಕೆಂದ್ರೆ ಇದನ್ನ ಪ್ರೂವ್ ಮಾಡ್ಬೇಕು ನಾನು ಒಂದ್ಸಲ ಏನು ಸಮರ್ಥ ಅಂದರೆ ಅಂತ ಅದು ಒಂದು ಗಟ್ಟಿ ಮನಸ್ಸು ಯಾಕಂದ್ರೆ ಎವ್ರಿ ಡೇ ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ ಬಹಳಷ್ಟು ಡೈರೆಕ್ಟರ್ಸ್ ಆರ್ಟಿಸ್ಟ್ಗಳು ಪ್ರೊಡ್ಯೂಸರ್ಸ್ ಬರ್ತಾ ನೀವು ಎಲ್ಲೋ ಕೂಡ ಇಲ್ಲ ಸರ್ ಇದು ಜನ ಕರ್ನಾಟಕ ಜನ ಒಂದು ಒಳ್ಳೆ ಸಿನಿಮಾ ಕೊಟ್ಟರೆ ನೆಪಡ್ತಾರೆ ಹತ್ತು ವರ್ಷದಲ್ಲಿ ಮಾಡೋದನ್ನ ಒಂದು ವರ್ಷದಲ್ಲಿ ಮಾಡ್ತಿನ್ಬೇಕಾ ನಾನು ಅಂತ ಒಂದು ನಂಬಿಕೆ ಇಟ್ಕೊಂಡಿರೋ ಒಬ್ಬ ವ್ಯಕ್ತಿ ನಮ್ಮ ಸಮರ್ಥರಾಜ್ ಇವ್ರ ಬಗ್ಗೆ ಹೆಚ್ಚಿಗೆ ಹೇಳ್ತಾ ಇದ್ದಾರೆ ನಾನು ಅವ್ರನ್ನ ಪ್ರೈಸ್ ಮಾಡಿದಾಗ ಅದಕ್ಕೆ ಹೆಚ್ಚಿಗೆ ಬೇಡ ಸರ್ ಸಿನಿಮಾದಲ್ಲಿ ಅವ್ರು ಮಾತಾಡಿದ್ದಾರೆ ಸಿನಿಮಾ ಡೈರೆಕ್ಷನ್ ಮೂಲಕ ಇನ್ ಜೊತೆಗೆ ನನಗೆ ಕರೆದು ಈ ಸಿನಿಮಾದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ ಚೆನ್ನಾಗಿದೆ ಸಿನಿಮಾನ ಅದನ್ನ ಪಾತ್ರ ಓಕೆ ನನಗೆ ಇಷ್ಟ ಆಯಿತು ಅದನ್ನ ಪಾರ್ಟ್ ಟೂ ಸಿನಿಮಾ ಮಾಡ್ತಾ ಇದ್ದೀನಿ ಸರ್ ಅದರೊಳಗಡೆ ಈ ಲೀಡ್ ತಗೋತೀನಿ ಅದರ್ವೈಸ್ ಓಕೆ ಐ ಆಮ್ ಹ್ಯಾಪಿ ವಿತ್ ಮೈ ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ ಚೆನ್ನಾಗಿ ಮಾಡಿಸಿದ್ದಾರೆ ಜೊತೆಗೆ ಎಲ್ಲ ಕಲಾವಿದರು ನಮ್ಮ ಪಕ್ಕದಲ್ಲಿ ಕೂತಿರುವ ನಾಯಕ ಯೋಗಿ ಆಗ್ಬೋದು ಕುರಿ ಆಗ್ಬೋದು ಇವರು ನನ್ನ ಸೀನಿಯರ್ಸ್ ಭಾಳ ದೊಡ್ಡ ಲೆಜೆಂಡ್ಸ್ ಅನಂತ ನಾಗವ್ರು ಆಗ್ಬೋದು ಲಕ್ಷ್ಮಿಯವರಾಗ್ಬೋದು ಎಲ್ಲರೂ ಅವರವರು ಬಹಳ ಅದ್ಭುತವಾಗಿ ಅಭಿನಯಿಸಿದ್ರು ಅದ್ರ ಬಗ್ಗೆ ನೋಡೋ ಮಾತಾಡೋ ಇದೇ ಇಲ್ಲ ನನಗೆ ಹಾಗಾಗಿ ಒಳ್ಳೆ ಸಿನಿಮಾ ರಾಜದ್ರೋಹಿ ಈ ಸಿನಿಮಾ ಗ್ಯಾರಂಟಿ ನಮ್ಮ ಕನ್ನಡ ಪ್ರೇಕ್ಷಕರು ಒಪ್ಕೋತಾರೆ ಆಪ್ಕೋತಾರೆ ಇನ್ನು ನಮ್ಮ ನಿರ್ಮಾಪಕರು ಮಹದ ಮಹಾದೇವರವರು ಈ ಸಿನಿಮಾ ವಿಜುವಲ್ ಗ್ರೇಟ್ ಅವ್ರು ಇಷ್ಟು ದಿನ ತಡ್ಕೊಂಡು ಇಂಥ ಒಂದು ಒಳ್ಳೆ ಸಿನಿಮಾನ ಮಾಡೋದಕ್ಕೆ ನಮ್ಮ ಡೈರೆಕ್ಟರ್ಗೆ ಸಹಕಾರ ಕೊಟ್ಟಿದ್ದಾರೆ ಗ್ರೇಟ್ ಅವ್ರಿಗೆ ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋದು ಭರವಸೆ ನನಗಿದೆ ಅವ್ರು ಇನ್ನಷ್ಟು ಸಿನಿಮಾಗಳನ್ನ ಮಾಡಲಿ ಮತ್ತು ಅವ್ರ ಮಗ ಧನುಷ್ ಚಿತ್ರರಂಗಕ್ಕೆ ಬರಲಿ ಯಾಕೆಂದರೆ ಈಗ ಚೆನ್ನಾಗಿದೆ ಇಂಡಸ್ಟ್ರಿ ಚೆನ್ನಾಗಿ ಆ ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ ಒಳ್ಳೊಳ್ಳೆ ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ ಚೆನ್ನಾಗಿದ್ದರೆ ನೋಡ್ತಾ ಇದ್ದಾರೆ ಹಾಗಾಗಿ ಈ ರಾಜದ್ರೋಹಿ ಸಿನಿಮಾ ಬಹಳ ದೊಡ್ಡ ಯಶಸ್ಸು ಕಾಣಲಿದೆ ಅಂತ ಈ ಒಂದು ನಿಮ್ಮ ನೀವು ನಾವೆಲ್ಲ ಫ್ರೆಂಡ್ಸ್ ನನ್ನನ್ನು ನಮ್ಮನ್ನು ನಮ್ಮ ವಿಜಯ್ ಕುಮಾರ್ ಅವರು ನನಗೆ ಬರ್ತದೆ ನನ್ನ ಫಸ್ಟ್ ಸಿನಿಮಾ ಖಾಲಿ ಇರು ಅಲ್ಲಿಂದ ನನಗೆಳೆಯವರು ಅವರು ಅವತ್ತಿಂದ ನಮ್ಮ ಅವ್ರ ಜೊತೆ ನಾವು ಬಂದಿದ್ವಿ ನಿಮ್ಮ ಜೊತೆ ನಾವಿದೀವಿ ನಮ್ಮ ಜೊತೆ ನೀವು ಇದ್ದೀವಿ ನೀವೆಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಅಂತ ನಾನು ಕೇಳ್ಕೊಳ್ತಾ ನಮ್ಮ ಕನ್ನಡ ಆಡಿಯನ್ಸ್ ನಮ್ಮ ಕನ್ನಡ ಪ್ರೇಕ್ಷಕರು ಹೊಸ ಪ್ರಯತ್ನಗಳನ್ನ ಯಾವತ್ತು ಸಪೋರ್ಟ್ ಮಾಡಿದರೆ ಗೆಲ್ಲಿಸಿದ್ದಾರೆ ಅದಕ್ಕೆ ಉದಾಹರಣೆಗಳು ಬೇಕಾದಷ್ಟು ಕೇಳಿವೆ ಅದರಲ್ಲಿ ಈ ಒಂದು ಸಕ್ಸಸ್ ಸಿನಿಮಾ ರಾಜದ್ರೋಹಿ ಅಂತ ನಾನು ಮನಸ್ಪೂರ್ತಿ ಬಯಸ್ತಾ ಇದೀನಿ ಆದ್ಯಭಸ್ ಸಮರ್ಥ್ ಗೌರವ ಮಾಧ್ನಿಸ್ ವರ್ಗೂ ಹಾಗೂ ಪತ್ರಕರ್ತರಿಗೂ ಅಲ್ಲಿ ಬೀರೋ ಅಂತ ಎಲ್ಲ ಹಿರಿಯರಿಗೂ ನಮ್ಮ ಅಭಿಜಿತ್ ಸರ್ ನಮ್ಮ ಸರ್ ಅವರು ಪ್ರೊಡ್ಯೂಸರು ಡೈರೆಕ್ಟರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಯು ಮ್ಯೂಸಿಕ್ ಸರ್ಗೆ ಆಮೇಲೆ ನಮ್ಮ ಸರ್ ಅವರಿಗೆ ಸೊ ಎಲ್ಲರಿಗೂ ಧನ್ಯವಾದಗಳು ಖುಷಿ ಪಡ್ತೀವಿ ಈ ಸಿನಿಮಾ ನಾನು ಲೈಫಲ್ಲಿ ಮರೆಯೋಕ್ಕಾಗಲ್ಲ ಅಂತ ಒಂದು ಎಕ್ಸ್ಪೀರಿಯೆನ್ಸು ಈ ಸಿನಿಮಾದಲ್ಲಿ ಆಯಿತು ನನಗೆ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಡೈರೆಕ್ಟರ್ ಸಿನಿಮಾ ಮಾಡಿದ್ದಾರೆ ನಾನು ಅವತ್ತಿಂದಲೂ ಇದ್ದೀನಿ ಡೈರೆಕ್ಟ್ ಸರ್ ಜೊತೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಮ್ಮ ನ್ಯಾಪಿಸ್ಕೊಂಡಿದ್ದಕ್ಕೆ ಇದ್ರೊಳಗಡೆ ಒಬ್ಬ ದ್ರೋಹಿ ಇದ್ದ ಇಲ್ಲೇನೋ ಬಿಡಿ ಆ ದ್ರೋಹಿಯಿಂದನೇ ಆ ದ್ರೋಹಿ ಗೊತ್ತಾಗಿರತ್ತೆ ಯಾರು ಅಂತ ಆ ದ್ರೋಹಿ ಪಾಪ ಏನು ಮಾಡ್ಬಿಟ್ಟ ಎರಡು ದಿವಸ ಶೂಟಿಂಗ್ ಮಾಡಿ ಕಾಮಿಡಿ ಸೀನ್ ಮಾಡಿ ಯಾರೋ ಜಾಸ್ತಿ ದುಡ್ಡು ಕೊಟ್ರಂತ ಆ ಸಿನಿಮಾಗೆ ಜಂಪ್ ಆಗ್ಬಿಟ್ಟ ದೊಡ್ಡ ಅವನು ಸಿನಿಮಾ ಯಾಕೆ ಲೇಟ್ ಆಯಿತು ಅಂತ ಕೇಳೋದಲ್ಲ ಸರ್ ಆ ದ್ರೋಹಿ ಇದ್ರೊಳಗಡೆ ಇತ್ತು ಅಬ್ಬಾ ನನ್ನ ಜೊತೆ ಇತ್ತ ದ್ರೋಹಿ ಅವನೇ ತೊಡೋದ್ರು ಆ್ಯಕ್ಚುಲಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ದಯವಿಟ್ಟು ಏನಂದ್ರೆ ಥಿಯೇಟ್ರ್ಗಳು ಕೊಡಿಸಿ ಆ ಸಿನಿಮಾಗಳು ಒಳ್ಳೆ ಹಿರಿಯ ಕಲಾವಿದ್ರೆ ತುಂಬಾ ಖುಷಿ ಆಗುತ್ತೆ ಆಮೇಲೆ ಅಭಿಜಿತ್ ಸರ್ ನಂಗೆ ನೋಡಿದ್ರು ಒಂದೇ ಜ್ಞಾಪಕವರದು ಅಣ್ಣ ಅವ್ರದ್ದು ಒಂದು ಡೈಲ್ ಆಗು ಎಂತ ಮಕ್ಕಳನ್ನೇ ದುಡಿದ್ಯಾ ಕಾಮಾಕ್ಷಿ ಅಂತ ಕರೆಕ್ಟ್ ಸರ್ ನನ್ನ ಡೈಲಿದ್ ಫಸ್ಟ್ ಆದ್ರೆ ಜೀವನ ಚೇತ್ರ ಸಿನಿಮಾ ನೋಡಿದ್ದೆ ಸೊ ಆ ಟೈಮಲ್ಲಿ ಈಗ ಅಭಿಜಿತ್ ಸರ್ ಜೊತೆ ನಾವು ಕುತ್ಕೊಂಡಿದ್ರೆ ನಮ್ಗೆ ಖುಷಿ ಆಗುತ್ತೆ ಸೊ ನಮ್ಮ ನಾನು ಅವ್ರದಲ್ಲಿ ಇದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಖುಷಿ ಆಗುತ್ತೆ ನನಗೆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಒಳ್ಳೆ ಕತೆ ಆಮೇಲೆ ಕಾಮಿಡಿ ಸಖತ್ತಾಗಿ ಮಾಡಿಸಿದ್ದಾರೆ ಸರ್ ನಮ್ಮ ಕೈಯಲ್ಲಿ ಡೈರೆಕ್ಟರ್ ಸರ್ ಸೊ ಹೀರೋಗಳು ಅಷ್ಟೇ ಸಖತ್ತಾಗಿ ನಟನೆ ಮಾಡಿದ್ರು ಪ್ರತಿಯೊಬ್ಬರು ಕಲಾವಿದರು ಹಿರಿಯ ಕಲಾವಿದ್ ನೋಡಿ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ ಅನಂತನಾಗ್ ಸರ್ ಅವ್ರನ್ನ ನೋಡಿ ಬೆಳೆದಿರೋದು ಲಕ್ಷ್ಮೀ ಮೇಡಮ್ ಅವರಿಬ್ರು ಕಾಂಬಿನೇಷನ್ ಸೂಪರ್ ಕರೆಕ್ಟ್ ಅಲ್ವಾ ಅವ್ರನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಅನಂತ ನಾಗ್ ಸರ್ ಲಕ್ಷ್ಮೀ ಸರ್ ಅವರು ಇದ್ದಾರ ಅದು ಸೂಪರ್ ವಿಜ್ವಲ್ ಸೂಪರ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾ ಬೆಳೆಸಬೇಕು ಕನ್ನಡ ಥಿಯೇಟ್ ಎಲ್ಲಾ ಥಿಯೇಟರ್ ಕನ್ನಡ ಸಿನಿಮಾಗಳೇ ಇರಬೇಕು ಬೇರೆ ಭಾಷೆಗೆ ದಯವಿಟ್ಟು ಯಾರು ಸಪೋರ್ಟ್ ಮಾಡಕ್ಕೆ ಹೋಗ್ಬಿಡಿ ನಾನು ಕೇಳ್ಕೊಳ್ಳೋದು ಇಷ್ಟೇ ನಮ್ಮ ಊರಲ್ಲಿ ನಮ್ಮ ನಮ್ಮ ತಾಯಿ ಮಡಲಲ್ಲಿ ನಾವು ಊಟ ಮಾಡಿ ನಾವು ಬೆಳೆದಿರೋ ಜಾಗದಲ್ಲಿ ಬೇರೆಯವರು ಬಂದು ತಟ್ಟೆ ಕೆತ್ಕೊಳ್ಳೋದು ನಮ್ಗೆ ಇಷ್ಟ ಆಗಲ್ಲ ದಯವಿಟ್ಟು ಸಿನಿಮಾ ಇಂಡಸ್ಟ್ರಿ ಏನಾಗಿದೆ ಅಂತೆಲ್ಲ ನಿಮ್ಗೆ ಗೊತ್ತಿದೆ ದಯವಿಟ್ಟು ನಮ್ಮನ್ನೆಲ್ಲರೂ ಉಳಿಸಿ ನಮ್ಮ ಸಿನಿಮಾ ನೋಡಿಸಿ ನಮ್ಮ ನಿರ್ಮಾಪಕರು ನೋಡಿಸಿ ಎಲ್ಲ ಕಲಾವಿದರಿಗೂ ಮತ್ತೆ ಜೀವನ ಸಿಗ್ಬೇಕಂದ್ರೆ ಈ ಸಿನಿಮಾ ಗೆಲ್ಲಬೇಕು ನಿಮ್ಮ ಆಶೀರ್ವಾದ ದಯವಿಟ್ಟು ಮಾಡಿ ಅಂತ ಕೇಳ್ಬಿಟ್ಟು ನಾನು ಇಷ್ಟು ಮಾತಾಡಿ ಮುಗಿಸ್ತಾ ಇದೀನಿ ಧನ್ಯವಾದಗಳು ಜೈ ಜಯ ಕನ್ನ ಮೊದಲನೇದಾಗಿ ನಮ್ಮ ಮೀಡಿಯಾ ಮತ್ತು ಪತ್ರಕರ್ತ ಸ್ನೇಹಿತರಿಗೆ ನಮಸ್ಕಾರ ನನ್ನ ಹೆಸರು ಯೋಗೇಶ್ ವೀರ್ ಅಂತ ಫಸ್ಟ್ ಆಫ್ ಆಲ್ ನಾನು ಡೈರೆಕ್ಟರ್ ಸರ್ಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು ಅವಕಾಶವನ್ನು ಕೊಟ್ಟು ಒಂದು ಅವಕಾಶವನ್ನು ಕೊಟ್ಟು ನಮ್ಮ ರಾಜದ್ರೋಹಿ ಸಿನಿಮಾದಲ್ಲಿ ಒಂದೊಳ್ಳೆ ಪಾತ್ರವನ್ನು ಕೊಟ್ಟಿದ್ದಾರೆ ಸ್ಪೇಸ್ ಕೊಟ್ಟರು ನನಗೆ ನೀವು ಯಾವ ರೀತಿ ಮಾಡ್ತೀರಾ ಮಾಡಿ ನೀವು ಅಂತ ಅದಕ್ಕೆ ಥ್ಯಾಂಕ್ ಯು ಸರ್ ಮತ್ತು ನಮ್ಮ ನಿರ್ಮಾಪಕರು ಮಹದೇವಯ್ಯ ಸರ್ ಯಾವುದೂ ಒಂದು ಚೂರು ಪ್ರಾಬ್ಲಮ್ ಇಲ್ದಿರಂಗೆ ಈ ಸಿನಿಮಾನ ಮುಗಿಸ್ಕೊಟ್ಟಿದ್ದಾರೆ ಅದಕ್ಕೂ ಥ್ಯಾಂಕ್ಸ್ ಸರ್ ಪ್ರತಿ ಒಂದು ಸ್ಟೆಪ್ಗು ಎಲ್ಲ ಜೊತೆಯಲ್ಲಿ ಇದ್ದು ಏನೋ ಒಂದು ಚೂರು ಪ್ರಾಬ್ಲಮ್ ಬರ್ದಿರೋ ಥರ ಈ ಸಿನಿಮಾನ ಮುಗಿಸ್ಕೊಟ್ಟಿದ್ದಾರೆ ಅದಕ್ಕೆ ಯಾವತ್ತು ನಾವು ಆಗಿರಬೇಕು ಮತ್ತು ಈ ಚಿತ್ರದಲ್ಲಿ ದೊಡ್ಡ ತಾರಾ ಬಳಗನೇ ಇದೆ ನಿಮ್ಗೆ ಗೊತ್ತಿದ್ದಂಗೆ ನೋಡ್ದಂಗೆ ನಮ್ಮ ಆನಂದ್ ಸರ್ ಆಗಿರೋದು ಮತ್ತು ಲಕ್ಷ್ಮಿ ಅಮ್ಮ ಅವರು ನಮ್ಮ ಅಭಿಜಿತ್ ಸರು ಶರಣ್ ಸರ್ ಮತ್ತು ನನ್ನ ಕೋಸ್ಟಾರ್ ಪಟರಾಜಿತ್ ಅವರು ಮತ್ತು ನಮ್ಮ ಹೀರೋಯಿನ್ ಅವರು ಇನ್ನೂ ಹಲವಾರು ಕಲಾವಿದರು ಈ ಚಿತ್ರದಲ್ಲಿ ಮಾಡಿದ್ದಾರೆ ತುಂಬ ಖುಷಿಯಾಗುತ್ತೆ ಇಂಥವ್ರ ಜೊತೆ ನಾನು ಸ್ಕ್ರೀನ್ನ ಶೇರ್ ಮಾಡಿಕೊಂಡು ಒಂದೊಳ್ಳೆಯ ಅವಕಾಶ ಸಿಕ್ಕಿದೆ ಅದಕ್ಕೆ ಯಾವತ್ತಿದ್ರೂ ನಾನು ಚಿಲುರಣೆಯಾಗಿರ್ತೀನಿ ಮತ್ತು ನಮ್ಮ ಕುರಿಬು ಆಂಡ್ ಬ್ರದರ್ ಅವ್ರ ಜೊತೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು ಈ ಸಿನಿಮಾದಲ್ಲಿ ಪ್ರತಿಯೊಂದು ಎವ್ರಿ ಡೇ ತುಂಬ ವಿಷಯನ ಕಲ್ತಿದ್ದೀವಿ ನಮ್ಮ ಡೈರೆಕ್ಟರ್ ಸರ್ ಹತ್ರ ಅಂತೂ ತುಂಬ ನಾನು ಏನೇನು ತಪ್ಪುಕೊಂಡು ಮಾಡಿದ್ರು ಅದನ್ನು ಸರಿತಿದ್ದು ನನ್ನ ಒಂದು ಒಳ್ಳೆಯ ಒಂದು ಈ ಸಿನಿಮಾದಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋ ಥರ ಮಾಡಿ ಇವತ್ತು ಇಲ್ಲಿ ಗಂಟೆಗೆ ಕರ್ಕೊಂಡ್ಬಂದು ಬಿಟ್ಟಿದ್ದಾರೆ ಥ್ಯಾಂಕ್ ಯು ಸರ್ ಯಾವತ್ತಿದ್ರೂ ಪ್ಲಸ್ ಈ ಸಿನಿಮಾ ತುಂಬ ಚೆನ್ನಾಗಿ ಆಗಿ ಬರುತ್ತೆ ಅದು ಕಾನ್ಫಿಡೆನ್ಸು ಎಲ್ಲ ನಮ್ಮ ಟೀಮ್ ಮೆಂಬರ್ಸ್ಗಿದೆ ನಮ್ಮ ಮೀಡಿಯಾ ಮಿತ್ರದವರು ನಿಮ್ಮ ಒಂದು ಬ್ಲೆಸಿಂಗ್ಸ್ ಇರಲಿ ಅಂತ ಕೇಳ್ಕೊಂತ ನನ್ನೊಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸರ್ ನಮಸ್ಕಾರಗಳು ಈಗ ಆಲ್ರೆಡಿ ಅಭಿಜಿತ್ ಸರ್ ಮಾತಾಡಿದ್ದಾರೆ ನಿರ್ದೇಶಕರು ಮಾತಾಡಿದ್ದಾರೆ ಎಲ್ಲ ಮಾ ಮುಗಿಸಿದ್ದಾರೆ ನೀವು ಸ್ಕ್ರೀನ್ ಮೇಲೆ ನೋಡಿದ್ದೀರಿ ಆರ್ಟಿಸ್ಟು ಯಾರ್ಯಾರು ಇದ್ದಾರೆ ಏನು ಅಂತ ಇದು ನಮ್ಮ ಧನುಷ್ ಬ್ಯಾನರ್ ಅಲ್ಲಿ ಮೊದಲನೇ ಸಿನಿಮಾ ದಯವಿಟ್ಟು ತಮ್ಮ ಸಹಕಾರ ಕೊಟ್ಟು ಹೊಸ ನಿರ್ಮಾಪಕರು ಹೊಸ ನಿರ್ದೇಶಕರನ್ನ ಬೆಳೆಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯನ್ನು ಕೇಳ್ಕೊತೀನಿ ನನಗೂ ಸ್ವಲ್ಪ ಕೆಲಸ ಮಾಡೋ ಅವಕಾಶ ಕೊಡುವಂತಹ ನಿರ್ದೇಶಕರಿಗೆ ನಿಮ್ಮ ಬಗ್ಗೆ ಧನ್ಯವಾದಗಳು ಸರ್ ನನ್ನ ಹತ್ರ ಬಂದು ಟೀಸರು ಮತ್ತೆ ಟ್ರೈಲರ್ಗೆ ಮ್ಯೂಸಿಕ್ ಮಾಡಿಸ್ಕೊಂಡ್ರು ಸಂಪೂರ್ಣವಾಗಿ ನಾನು ಬದಕ್ಕೆ ಮ್ಯೂಸಿಕ್ ಮಾಡಿದ್ದೀನಿ ಮತ್ತು ಎರಡು ಹಾಡು ನನಗೆ ತಂದು ಕೊಟ್ಟರು ಸಾರು ಇದಕ್ಕೇನಾದರೂ ಮಾಡಿ ಏನೋ ಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿ ತುಂಬಾ ಹೇಳಿದರು ಎರಡು ಹಾಡಗೂ ಒಂದಷ್ಟು ಮ್ಯೂಸಿಕ್ ಆ್ಯಡ್ ಮಾಡಿ ಮತ್ತು ಎರಡು ಹಾಡನ್ನು ಮಿಕ್ಸಿಂಗ ಮಾಸ್ಟರ್ ಮಾಡಿ ಸರ್ ಕೊಟ್ಟೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಹಾಗೆ ಕೆಲವೊಂದು ಬ್ಯಾಕ್ ಗ್ರೌಂಡ್ ಮ್ಯೂಸಿಕಲ್ಲಿ ಕೆಲವೊಂದು ಮ್ಯೂಸಿಕ್ ಅವರಿಗೆ ಆ್ಯಡ್ ಮಾಡಿಕೊಟ್ಟಿದ್ದೀನಿ ನನ್ನ ಕೆಲಸ ಅವ ಸಿನಿಮಾಗೆ ಉಪಯೋಗ ಆಗಿದ್ರೆ ಹೆಲ್ಪ್ ಆಗಿದ್ರೆ ನನಗೆ ಕೊಟ್ಟಂಥ ಅವಕಾಶಕ್ಕೆ ಧನ್ಯವಾದಗಳು ಸರ್ ಈ ಚಿತ್ರಕ್ಕೆ ದಯಮಾಡಿ ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಿ ನಮ್ಮ ಚಿತ್ರ ಚೆನ್ನಾಗಿ ಓಡಬೇಕು ನಿಮ್ಮ ಸಹಕಾರ ಬೇಕು ಇದರಲ್ಲಿ ಒಂದು ಪಾತ್ರ ನನ್ನ ನನ್ನದು ಒಂದು ಪಾತ್ರ ಇದೆ ಈ ಒಂದು ಸಿನಿಮಾದಲ್ಲಿ ಹಾಗಾಗಿ ಧನ್ಯವಾದ ಹೇಳ್ತಾ ನಾನು ಅಂತ ಮುಗಿಸ್ತೀನಿ ಥ್ಯಾಂಕ್ ಯು ಚಿತ್ರೀಕರಣ ಕಂಪ್ಲೀಟ್ ನಾವು ಮಂಡ್ಯ ಮೈಸೂರು ಮತ್ತು ಬೆಂಗಳೂರು ಮಂಗಳೂರಲ್ಲಿ ಹಾಗೂ ತಮಿಳುನಾಡಲ್ಲಿ ನಾವು ಶೂಟ್ ಮಾಡಿದೀವಿ ಸುಮಾರು ಒಂದು ಅರವತ್ತರಿಂದ ಅರವತ್ತೈದು ಸಹ ಶೂಟಿಂಗ್ ಮಾಡೋದು ಎಲ್ಲ ಒಂದು ವಿಭಿನ್ನವಾದ ಲೊಕೇಶನ್ಸ್ ಅಲ್ಲಿ ಶುರು ಮಾಡಿದ್ದೀವಿ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಮತ್ತೆ ಕೆಲವೊಂದು ಸೀನ್ಗಳಿಗೆ ನಾವು ಸೆಟ್ಟು ಹಾಕಿ ಶೂಟ್ ಮಾಡೋಂಥ ಪರಿಸ್ಥಿತಿ ಬಂದಾಗ ಅದಕ್ಕೂ ಕಾಂಪ್ರಮೈಸ್ ಆಗಿದ್ದೇನೆ ಸೆಟ್ ಹಾಕು ನಾವು ಶೂಟ್ ಮಾಡಿದ್ದೀವಿ ರಿಲೀಸ್ಗೆ ಅಂದಾಗ ಏನಾಗುತ್ತೆ ನಮ್ಮಲ್ಲಿ ನೀವೇ ನೋಡಿದಂಗೆ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾರೆ ಎಲ್ಲರೂ ಬಿಸಿ ಆರ್ಟಿಸ್ಟ್ ಅಚೂತ್ ಸರ್ ಇರ್ಬೋದು ಶರಣ್ ಸರ್ ಇರ್ಬೋದು ಇತ್ತೀಚೆಗೆ ಇವಾಗ ನಮ್ಮ ಅಭಿಜಿತ್ ಸರ್ ಸ್ವಲ್ಪ ಬಿಸಿ ಆಗಿದ್ದಾರೆ ನಮ್ಮ ಕುರಿ ಬಾಂಡು ಅವರು ಅವರು ಬೇರೆ ರೀತಿಯೇ ಇದ್ರು ಎಲ್ಲರೂ ಒಂಚೂರು ಡಬ್ಬಿಂಗ್ ನಾನು ಕಳ್ಸ್ಕೊಳ ಸ್ವಲ್ಪ ಟೈಮ್ ಆಯಿತು ಯಾಕೆಂದ್ರೆ ಅವ್ರ ಟೈಮಿಗೆ ನಾನು ಅಡ್ಜಸ್ಟ್ ಈಗ ಅನ್ಕೊಂಡಿದ್ದ ರೀತಿ ಶೆಡ್ಯೂಲ್ನ ಮುಗಿಸೋಕೆ ಇದರಿಂದ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಅದು ಮುಂದೆ ಹೋದಾಗ ಅವ್ರ ಡೇಟ್ಗೆ ನಾನು ಡಬ್ಬಿಂಗ್ ಮಾಡಿಸೋ ಟೈಮಲ್ಲಿ ಸ್ವಲ್ಪ ಒಂಚೂರು ಡಿಲೇ ಆಯಿತು ಅದು ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ರೀಸನ್ ಯಾವುದೂ ಇರಲಿಲ್ಲ ಇದೇ ತಿಂಗಳು ಅಂತ ಪ್ಲಾನ್ ಮಾಡಿದ್ದೀವಿ ಇವಾಗ ಏನಂದ್ರೆ ನಮಗೆ ದೊಡ್ಡ ದೊಡ್ಡ ಎರಡು ಸಿನಿಮಾ ಇದೆ ಏಟೀನ್ ಅದನ್ನು ನೋಡಿಕೊಂಡು ನೆಕ್ಸ್ಟ್ ಪ್ರೆಸ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ ನನ್ನ ಬ್ಯಾನರ್ ಅಲ್ಲಿ ಒಂದು ಮೊದಲನೇ ಮೂವಿ ಮಾಡಿದ್ದಾರೆ ಅದರಲ್ಲಿ ನಿಮ್ಗೆ ಎಲ್ಲರೂ ನೋಡಿದಾಗೆ ಎಲ್ಲ ನಮ್ಮ ಆಕ್ಟರ್ಸ್ ಇದ್ದಾರೆ ಎಲ್ಲ ದೊಡ್ಡ ದೊಡ್ಡ ಆಕ್ಟರ್ಸ್ ಇದ್ದಾರೆ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಏನಂದ್ರೆ ಮೂವಿನ ಚೆನ್ನಾಗಿ ನೋಡಿ ಬೆಳೆಸಿ ಮೂವಿನ ಅಷ್ಟೇ ನಮ್ಗೆ ಕೇಳಕ್ಕೆ ಬರೋದು ಥ್ಯಾಂಕ್ ಯು